ದೇವನಹಳ್ಳಿ ತಾಲೂಕು ಬಿಜೆಪಿ ಕಚೇರಿಯಲ್ಲಿ ಅಂಬರೀಶ್ ಗೌಡ ಅವರ ನೇತೃತ್ವದಲ್ಲಿ ಮತದಾರರ ಪರಿಷ್ಕರಣೆ ಬಗ್ಗೆ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚ್ಚಿದಾನಂದಮೂರ್ತಿ ಅವರ ಮಾರ್ಗದರ್ಶನದಲ್ಲಿ ವಿಶೇಷ ಸಭೆ ನಡೆಯಿತು. ಜಿಲ್ಲಾ ಉಸ್ತುವಾರಿ ಸಚ್ಚಿದಾನಂದಮೂರ್ತಿ ಮಾತನಾಡಿ, ಕಳೆದ ಹನ್ನೊಂದು ವರ್ಷದಿಂದ ದೇಶದಲ್ಲಿ ಬಿಜೆಪಿ ಅಧಿಕಾರವನ್ನು ನಡೆಸಿದೆ. ದೇವನಹಳ್ಳಿ ಮಂಡಲ ವ್ಯಾಪ್ತಿಯಲ್ಲಿ ಇನ್ನೂರ ತೊಂಬತ್ನಾಲ್ಕು ಬೂತ್ಗಳು ಇದ್ದು, ಹೋಬಳಿವಾರು ಪ್ರಮುಖರನ್ನ ನೇಮಕಾತಿ ಮಾಡಿ ನಮ್ಮ ಮುಂದೆ ಗ್ರಾಮ ಪಂಚಾಯಿತಿ ಹಾಗೂ ಪುರಸಭೆಗಳ ಚುನಾವಣೆ ಎದುರಾಗಿದೆ. ಇದೇ ಇಪ್ಪತ್ತೊಂಬತ್ತರಂದು ಮತದಾರರ ಪರಿಷ್ಕರಣೆ ಮಾಡಲಾಗುತ್ತೆ ಅಂತ ತಿಳಿಸಿದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಕಳೆದ ಹನ್ನೊಂದು ವರ್ಷದಿಂದ ದೇಶದಲ್ಲಿ ಬಿಜೆಪಿ ಅಧಿಕಾರ ಮಾಡಿ ಜಿಡಿಪಿ ನಾಲ್ಕನೇ ಸ್ಥಾನಕ್ಕೆ ತಂದಿದೆ. ಪಕ್ಷ ಹಲವು ಕಾರ್ಯಕ್ರಮಗಳನ್ನು ಮಾಡಲು ಕಾರ್ಯಕರ್ತರಿಗೆ ನೀಡ್ತಾ ಇದೆ. ಅದಕ್ಕೆ ಒತ್ತು ಕೊಟ್ಟು ಮಾಡಬೇಕು. ಚುನಾವಣೆ ಎದುರಿಸಲು ಎಲ್ಲ ಜಾತಿ ಜನಾಂಗದ ಮುಖಂಡರು ಕೈಜೋಡಿಸಿದಾಗ ಬಿಜೆಪಿ ಅಧಿಕಾರಕ್ಕೆ ಬರಲು ಸಾಧ್ಯವಾಗುತ್ತೆ ಅಂತ ತಿಳಿಸಿದರು.
ಅವರಿಗೆ ಒಂದು ಎರಡು ಮೂರು ಅಂತ ಚೇರ್ ಮೇಲೆ ನಂಬರ್ ಹಾಕಿ ಇನ್ನೂರ ತೊಂಬತ್ನಾಲ್ಕು ಕೂರಿಸಿದಾಗ ಇಲ್ಲಿ ಕೂತಿರೋರು ಎಲ್ಲರೂ ಸಹಿತ ಯಾವ್ದಾದ್ರು ಒಂದು ಚೇರ್ ಮೇಲೆ ಕೂತಿರ್ಬೇಕು. ಯಾಕೆ ಅಂತಂದ್ರೆ ಆ ಬೂತಿನ ಅವನು ಏಜೆಂಟ್ ಅಂತ. ನಾನು ರಾಜ್ಯದ ನಾಯಕ, ಇಡೀ ರಾಜ್ಯ ಸುತ್ತಾ ಇದ್ದೀನಿ, ನನಗೂ ಬೇರೆ ಬೇರೆ ಜವಾಬ್ದಾರಿ ಇದೆ. ಇವತ್ತು ಸಹಿತ ನಾನು ನೂರ ನಲವತ್ತೈದನೇ ಬೂತಿನ ಬಿ ಎಲ್ ಎ ಟು, ನಾನು ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದ ಬಿ ಎಲ್ ಎ ಟು ನಾನು ಅಲ್ಲಿ ಓಟ್ನ ತೆಗೆಸೋದು, ಹಾಕ್ಸೋದು, ಅಲ್ಲಿರೋರ್ನ ನೋಡುವಂಥದ್ದಿದೆ. ಹಾಗಾಗಿ ಇವತ್ತು ಏನು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ನಡೀತಕ್ಕಂಥ ಈ ಒಂದು ವಿಶೇಷ ಮತದಾರ ಪಟ್ಟಿಯ ಪರಿಷ್ಕರಣೆಯಲ್ಲಿ ನೀವೆಲ್ಲರೂ ಸಹಿತ ಬಿ ಎಲ್ ಎ ಟು ಹಾಕ್ಬೇಕು. ಹಾಗಾಗಿ ಇವತ್ತು ಆ ಬಿ ಎಲ್ ಎ ಟು ಇನ್ನೂರ ತೊಂಬತ್ನಾಲ್ಕುಗಳ ಬೂತ್ಗಳಿಗೆ ಬಿ ಎಲ್ ಎ ಟು ಹಾಕೋಕ್ಕೋಸ್ಕರ ಇಲ್ಲಿ ನಿಮ್ನೆಲ್ಲ ಕರೆದಿರ್ತಕ್ಕಂಥ ನಿಮ್ಗೆಲ್ರಿಗೂ ಸಹಿತ ನೀವು ಗ್ರಾಮ ಒಂದು ಗ್ರಾಮದ ಗ್ರಾಮ ಪಂಚಾಯತಿ ಸೇರಿರ್ತೀರಿ, ಅಥವಾ ಶಕ್ತಿ ಕೇಂದ್ರಕ್ಕೆ ಸೇರಿರ್ತೀರಿ, ಮಹಾಶಕ್ತಿ ಕೇಂದ್ರಕ್ಕೆ ಸೇರಿಸಿರ್ತೀವಿ. ನಮಗೆ ಬರ್ತಕ್ಕಂಥ ಮೂರು ನಾಲ್ಕು ಬೂತ್ಗಳಲ್ಲಿ ನಾನೊಂದು ಬೂತ್ಗೆ ಹಾಕ್ತೀನಿ, ಇನ್ನು ನಾಲ್ಕು ಬೂತ್ಗೆ ಯಾರನ್ನ ಹಾಕಿ ಯಾರನ್ನ ಮಕ್ಕ ಮಾಡ್ತಾರೆ, ಯಾರನ್ನೂ ಮಾಡೋದಲ್ಲ. ಈಗ ನನಗೆ ಕೊಟ್ಬಿಟ್ಟಿದ್ದಾರೆ, ಏಯ್ ಸಖತ್ತ ಓಡಾಡ್ತಾನೆ ಅಂಬರೀಷ್ ಕೊಟ್ಬಿಡ್ರ ಒಂದು ಇಪ್ಪತ್ತೈದು ಬೂತ್ ಅಂತ. ಇಪ್ಪತ್ತೈದು ಬೂತ್ ನನಗೆ ಕೊಟ್ಟಿದ್ದಾರೆ ಅಂತ ಅಂಬರೀಷ್ ಎಲ್ಲೋ ಕೂತ್ಕೊಂಡು ಯಾರನ್ನ ಕರೆದು ಬರೀ ಅವ್ನು ಇವನ್ ಬರೀ ಅವ್ನ್ ಬರೀ ಅಲ್ಲ, ನಾವು ಸಾಕ್ಷಾತ್ ಆ ಹಳ್ಳಿಗೆ ಹೋಗ್ಬೇಕು, ಆ ಬೂತ್ಗೆ ಹೋಗ್ಬೇಕು. ಆ ಬೂತಲ್ಲಿ ನೇಮಕ ಮಾಡ್ತಕ್ಕಂಥವನು ತಹಸೀಲ್ದಾರ್ ಹತ್ರ ಮಾತಾಡ್ಬೇಕು, ಡೆಪ್ಟಿ ತಹಸೀಲ್ದಾರ್ ಹತ್ರ ಮಾತಾಡ್ಬೇಕು. ಪ್ರತಿನಿತ್ಯ ಬಿ ಎಲ್ ಎ ಆಫೀಸರ್ ಬರ್ತಾರಲ್ಲ, ಅವನು ಎನ್ರೋಲ್ ಮಾಡ್ಬೇಕಾದ್ರೆ ನಿಮ್ಗೆ ಹೇಳಿ ಮಾಡ್ಬೇಕು. ಅವನು ಇಂತಿಂತವ್ರನ್ನ ಎನ್ರೋಲ್ ಮಾಡಿದ, ಎನ್ರೋಲ್ ಮಾಡೋದನ್ನ ಮತ್ತೆ ತೆಗ್ಸೋ ಅಧಿಕಾರ ಯಾರಿಗಿದ್ರೆ ನಿಮ್ಗಿದೆ. ನಿಮ್ಗೆಲ್ಲ ಒಂದು ಐಡೆಂಟಿಟಿ ಕಾರ್ಡ್ ಬರ್ತದೆ.
ಹಾಗೆ ಬಿ ಎಲ್ ಎ ಟು ಹಾಕೋರು ಇಲ್ಲೊಂದು ಅಪ್ಲಿಕೇಶನ್ ಫಾರಂ ಕೊಡ್ತಾರೆ. ಅಪ್ಲಿಕೇಶನ್ ಫಾರಂ ಫಿಲಪ್ ಮಾಡ್ಕೊಡ್ಬೇಕು, ಎರಡು ಫೋಟೋ ಕೊಡ್ಬೇಕು, ನಮ್ದು ಆಧಾರ್ ಕಾರ್ಡ್ ಕೊಡ್ಬೇಕು. ಆಧಾರ್ ಕಾರ್ಡ್ ಕೊಟ್ರೆ ನಿಮ್ಗೆ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಬೂದಿಗೆರೆ ಗ್ರಾಮ ಪಂಚಾಯತಿಯ ಬೂದಿಗೆರೆಯಲ್ಲಿರ್ತಕ್ಕಂಥ ಉದಾಹರಣೆಗೆ ನೂರ ಅರವತ್ತೈದನೇ ಬೂತ್ಗೆ ನಮ್ಮ ಪ್ರಭು ಅವರು ಬಿ ಎಲ್ ಎ ಟು ಅಂತ ಹೇಳಿ ಕೊಡ್ತಾರೆ, ಒಂದು ಕಾರ್ಡ್ ಕೊಡ್ತಾರೆ. ಅವರ ಆ ಬೂತಲ್ಲಿ ಯಾರು ಬೇಕು ಅವ್ರನ್ನ ತೆಗ್ಸ್ಬೋದು. ಯಾರು ಹಾಕಿದ್ರೆ ಹೆಂಗೆ ಹಾಕಿದ್ರಿ ಇವ್ರನ್ನ, ಎಲ್ಲಿ ಅದೆಲ್ಲ ಕೇಳಬೇಕು. ಇವತ್ತು ಬಹಳ ಕಟ್ಟಿಟ್ಟಾಗಿದೆ. ಯಾವ್ದು ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ಹೆಸರುಗಳನ್ನ ಸೇರ್ಸಲ್ಲ. ಅವರ ಬರ್ತ್ ಸರ್ಟಿಫಿಕೇಟ್ ಕೇಳ್ತಾರೆ. ಅಕಸ್ಮಾತ್ ನಮ್ಮ ಹತ್ರ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಅದಕ್ಕೆ ಈಕ್ವಲ್ ಆಗಿರ್ತಕ್ಕಂಥದ್ದು ಬೇರೆ ಕೇಳ್ತಾರೆ. ಈ ರೀತಿಯಾಗಿ ಸ್ಟ್ರಿಕ್ಟ್ ಆಗಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ವಿಶೇಷವಾದಂತ ಮತದ ಮತದ ಪರಿಷ್ಕರಣೆಯಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು. ಇವತ್ತು ಬಿಹಾರದ ಚುನಾವಣೆ ನಡೀತಾ ಇದೆ.
ಸಿದ್ಧಾಂತದ ಮೇಲೆ ಇವತ್ತು ಸತತವಾಗಿ ಹನ್ನೊಂದು ವರ್ಷ ಕೇಂದ್ರದಲ್ಲಿ ಆಡಳಿತ ಮಾಡಿ ನಾವು ಏನು ಜಿ ಡಿ ಪಿಯಲ್ಲಿ ಹದಿನೇಳನೇ ಸ್ಥಾನದಲ್ಲಿದ್ರಿ, ಇವತ್ತು ನಾಲ್ಕನೇ ಸ್ಥಾನಕ್ಕೆ ತಂದುಕೊಟ್ಟಿದ್ದಂತ ಎಲ್ಲಾ ಕಾರ್ಯಕರ್ತರು ಕೂಡ ಇವತ್ತು ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ ಭಾರತೀಯ ಜನತಾ ಪಾರ್ಟಿ ಮತ್ತೆ ಕೂಡ ಇನ್ನಷ್ಟು ಗಟ್ಟಿಯಾಗಬೇಕಂತ ಹೇಳಿ ಏನು ನಮ್ಗೆ ಸರ್ಕ್ಯುಲರ್ ಬಂದಿದೆ, ಬೂತಿನ ಬಿ ಎಲ್ ಟೂ ಏನ್ ಬಿ ಎಲ್ ಎ ಟೂ ನ ಮಾಡಬೇಕು, ಆ ಬೂತಿನ ಅಧ್ಯಕ್ಷರು ಮಾಡಬೇಕು, ಇವತ್ತು ಮನ್ ಕಿ ಬಾತ್ ಮಾಡಬೇಕು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಯೋಜನೆಯನ್ನ ಬಹಳ ಗಟ್ಟಿಯಾಗಿ ಮಾಡಬೇಕು ಅಂತ ಹೇಳಿ ಇವತ್ತು ನಮ್ಮ ಬೆಂಗಳೂರ ಗ್ರಾಮಾಂತರಕ್ಕಾಗಿ ಉಸ್ತುವಾರಿಯಾಗಿ ಪ್ರಭಾರಿಯಾಗಿ ನಮ್ಮ ಗುರುಗಳಾದಂತಹ ಸಚ್ಚಿದಾನಂದ ಮೂರ್ತಿ ಸರ್ ಇವತ್ತು ಬಂದು ಈ ಒಂದು ಇಡೀ ಜಿಲ್ಲೆಯ ಪ್ರಥಮವಾಗಿ ಮೀಟಿಂಗ್ ತಗೊಂತ ಇದ್ದಾರೆ. ನಮ್ಮ ತಾಲೂಕಲ್ಲೂ ಕೂಡ ಮೊನ್ನೆ ಜಿಲ್ಲೆಯಲ್ಲಿ ಕೂಡ ಬಹಳ ವಿಶೇಷ ಸಭೆ ನಡೆಸಿ ತಾಲೂಕು ಎಲ್ಲ ಮಂಡಲದಲ್ಲೂ ಕೂಡ ಮಾಡ್ಬೇಕಂತ ಹೇಳಿದ್ರು. ನಮ್ಮ ಹೊಸಕೋಟೆಯಲ್ಲೂ ಕೂಡ ಎಂ ಟಿ ಬಿ ಸರ್ನು ಕೂಡ ಸಾರೆ ಹೋಗಿ ಮಾತಾಡಿ ಈ ಒಂದು ಭಾರತೀಯ ಜನತಾ ಪಾರ್ಟಿಯ ಏನು ಕಾರ್ಯಕ್ರಮ ಇದೆ ಅದನ್ನೆಲ್ಲ ಮಾಡ್ಬೇಕು ಅಂತ ಹೇಳಿ ತಿಳಿಸಿ ಕೂಡ ಅವ್ರದ್ದು ಕೂಡ ಇವತ್ತು ಬಿ ಎಲ್ ಎ ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗಾಗಿ ದೇವನಹಳ್ಳಿ ತಾಲೂಕಲ್ಲೂ ಕೂಡ ನಾವು ಡಿ ಗ್ರೂಪ್ ಅಲ್ಲಿ ಇದ್ವಿ, ತಾಲೂಕು ಅಧ್ಯಕ್ಷ ಆದ್ರೆ ಆದ್ಮೇಲೆ ಇವತ್ತು ಇಡೀ ರಾಜ್ಯದಲ್ಲೇ ಏಳನೇ ಸ್ಥಾನಕ್ಕೆ ನಾವು ತಗೊಂಡೋಗಿದ್ದೀವಿ ನಿಮ್ಮೆಲ್ಲ ಸಹಕಾರದಿಂದ. ಇವತ್ತು ರಾತ್ರಿ ಹಗಲು ಅಂದೇ ನಮ್ಮವರೆಲ್ಲ ಫೋನ್ಗಳು ಮಾಡಿ ಪ್ರತಿ ಬೂತ್ ಹೋಗಿ ಪ್ರತಿ ಬೂತ್ ಹೋಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯವೈಖರಿಗಳನ್ನ ತಾವೆಲ್ಲ ತಿಳಿಸ್ತಾ ಇದ್ದೀರಾ. ತಾವೆಲ್ಲ ಇಲ್ಲಿ ಬಂದಿರೋರು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಇದ್ರಿ, ಹಲವಾರು ಗ್ರಾಮ ಪಂಚಾಯತಿ ಸದಸ್ಯರಿದ್ರಿ. ನೆಕ್ಸ್ಟ್ ನಮ್ಮ ಮುಂದೆ ಇರೋದು ಎಂ ಎಲ್ ಎ ಎಲೆಕ್ಷನ್ ಇಲ್ಲ, M P M P election ಇಲ್ಲ, ಗ್ರಾಮ ಪಂಚಾಯತಿ ಎಲೆಕ್ಷನ್ ಇದೆ. ಹಾಗಾಗಿ ಸ್ಥಳೀಯ ಏನು ಚುನಾವಣೆಗಳಿದೆ, ನಮ್ಮ ದೇವನಹಳ್ಳಿಯ ಪುರಸಭೆ ಎಲೆಕ್ಷನ್ ಇರ್ಬೋದು, ವಿಜಯಪುರದ ಮೋಸ್ಟ್ಲಿ ಇನ್ನೂ ಒಂದು ವರ್ಷ ಇದೆ, ಒಂದು ವರ್ಷ ಇದೆ. ನಮ್ಮ ದೇವನಹಳ್ಳಿಯ ಇಪ್ಪತ್ಮೂರು ಕೌನ್ಸಿಲರ್ಗಳು, ಇಪ್ಪತ್ತೊಂಬತ್ತು ಬೂತು, ಇಪ್ಪತ್ಮೂರು ಕೌನ್ಸಿಲರ್ಗಳು, ವಿಜಯಪುರ ಮೂವತ್ತ್ ಮೂರು ಬೂತ್ ಇದೆ, ಇನ್ನೂರ ತೊಂಬತ್ತು ನಾಲ್ಕು ಬೂತು ಇಡೀ ನಮ್ಮ ದೇವನಹಳ್ಳಿಯ ಪೂರ್ತಿ ಇನ್ನೂರ ತೊಂಬತ್ನಾಲ್ಕು ಬೂತ್ಗಳ ಬಿ ಎಲ್ ಎ ಟು ನಾವು ಆರು ಗಂಟೆ ಮಾಡ್ಕೊಡಕ ನಮ್ಗೆ ತುರ್ತು. ಅದಕ್ಕೋಸ್ಕರನೇ ಇದನ್ನ ಸಭೆಯನ್ನ
ವರದಿ ಅಕ್ಷಯ್ ವಿ ದೇವನಹಳ್ಳಿ.
ತಗೊಂಡು ಎಲ್ಲ ಬೂತಿನ ಇನ್ನೂರ ತೊಂಬತ್ನಾಲ್ಕು ಬೂತಿನ ಬಿ ಎಲ್ ಎ ಟೂನ ನಾವು ಮಾಡಿ ಕಳಿಸ್ಬೇಕಂತ ಹೇಳಿ ವಿಶೇಷ ಸಭೆಗೆ.
ಮೆಂಡು news network, ಸತ್ಯದ ಕನ್ನಡಿ.